Sindhu ದೇಶದಲ್ಲಿ ಪ್ರಖ್ಯಾತವಾದ ಒಂದು ಪಟ್ಟಣವಿತ್ತು. ಅದರ ಹೆಸರು ಪಲ್ಲಿ. ಅಲ್ಲಿ ಒಬ್ಬ ವೈಶ್ಯನಿದ್ದನು. ಕಲ್ಯಾಣ ಎಂದು ಅವನ ಹೆಸರು. ಇಂದುಮತಿ ಎಂಬುವಳು ಇವನ ಹೆಂಡತಿ. ಅವಳು ಪರಮ ಸುಂದರಿ ಎಂದು ಖ್ಯಾತಿಯನ್ನ ಪಡೆದಿದ್ದಳು. ಈ ದಂಪತಿಗಳಿಗೆ ಬಹಳ ಕಾಲದವರೆಗೂ ಮಕ್ಕಳೇ ಆಗಲಿಲ್ಲ. ವಯಸ್ಸು ಮೀರಿದ ಮೇಲೆ ಗುಣಾಢ್ಯನಾದ ಒಬ್ಬ ಸುಪುತ್ರನು ಜನಿಸ್ತಾನೆ. ಪುತ್ರನು ಜನಿಸಿದ ಸಂತೋಷಕ್ಕಾಗಿ ಕಲ್ಯಾಣ ಶ್ರೇಷ್ಠಿಯು ಅನೇಕ ಆಕಳುಗಳನ್ನ, ವಸ್ತ್ರ, ಒಡವೆ, ರತ್ನಗಳನ್ನ ಮತ್ತು ಭೂರಿ ದಕ್ಷಿಣೆಯಾಗಿ ಸುವರ್ಣದ ನಾಣ್ಯಗಳನ್ನು ಸಹ ವಿಪ್ರೋತ್ತಮರಿಗೆ ವಿತರಿಸ್ತಾನೆ. ಜ್ಯೋತಿಷ್ಯವನ್ನು ಅರಿತ ಪಂಡಿತೋತ್ತಮರು ಸೂಚಿಸಿದ ಪ್ರಕಾರ ಕಲ್ಯಾಣನು ಮಹಾಬಲಾಢ್ಯನಾದ ತನ್ನ ಮಗನಿಗೆ ಬಲ್ಲಾಳ ಎಂದು ಪ್ರಸಿದ್ಧವಾದ ಹಾಗೂ ಮಂಗಳಕರವಾದ ಹೆಸರನ್ನ ಇಡ್ತಾನೆ. ಆ ಬಲ್ಲಾಳನು ಪ್ರಾಪ್ತ ವಯಸ್ಕನಾಗಲು ತನ್ನ ಊರಿಗೆಯವರಾದ ಮಿತ್ರರೊಡನೆ ಕೂಡಿಕೊಂಡು ದಿನವೂ ಊರವರೆಗೆ ಹೋಗಿ ಅಲ್ಲಿ ದೇವತಾರ್ಚನೆಯ ಆಟವನ್ನ ಆಡ್ತಾ ಇದ್ದ. ಹೀಗೆ ಬಹಳ ಕಾಲ ಕಳೆಯಿತು. ಒಮ್ಮೆ ಬಲ್ಲಾಳನೇ ಮೊದಲಾದ ಎಲ್ಲ ಮಕ್ಕಳು ಅರಣ್ಯಕ್ಕೆ ಆಟವಾಡಲು ಹೋಗಿರ್ತಾರೆ. ಅರಣ್ಯದಲ್ಲಿ ಮೊದಮೊದಲು ತಮ್ಮ ತಮ್ಮ ಮನಸ್ಸಿಗೆ ತೋರಿದ ಆಟಗಳನ್ನ ಆಡ್ತಾ ಇದ್ರು. ಅನಂತರ ದೇವನನ್ನ ಅರ್ಚಿಸಬೇಕೆಂದು ಅನಿಸ್ತು. ಒಡನೆಯೇ ಎಲ್ಲರೂ ಸರೋವರದಲ್ಲಿಳಿದು ಸ್ನಾನವನ್ನ ಮಾಡಿದ್ರು. ಅಲ್ಲಿ ಬಿದ್ದಿದ್ದ ಸುಂದರವಾದ ಒಂದು ಕೆಂಪು ಕಲ್ಲನ್ನ ತಂದು ಒಂದು ಕಡೆ ಇಟ್ಟರು. ಆ ಕಲ್ಲನ್ನ ಗಣೇಶನೆಂದು ಭಾವಿಸಿ ಎಳೆಯ ಗರಿಕೆ, ಗಿಡಗಳ ಚಿಗುರು ಇವನ್ನೆಲ್ಲ ತಂದು ಪೂಜಿಸಿದ್ರು. ಕೆಲವು ಬಾಲಕರು ಮಹಾಗಣಪತಿಯನ್ನ ಧ್ಯಾನಿಸುತ್ತಾ ಕುಳಿತುಕೊಂಡ್ರು. ಮತ್ತೆ ಕೆಲವರು ಶ್ರೀ ಗಣೇಶನ ದಿವ್ಯ ನಾಮಗಳನ್ನ ಜಪಿಸಿದ್ರು. ಭಕ್ತಿ ಪರವಶರಾದ ಕೆಲವು ಹುಡುಗರು ಯಥೇಷ್ಟವಾಗಿ ಕುಣಿದಾಡಿದ್ರು. ಸಂಗೀತವನ್ನ ಬಲ್ಲ ಕೆಲವು ಬಾಲಕರು ತಮ್ಮ ಗಾಯನದಿಂದ ಪರಮಾತ್ಮನನ್ನ ಸ್ತುತಿಸಿ ಸಂತೋಷಗೊಳಿಸಿದ್ರು. ಇನ್ನೂ ಕೆಲವರು ಆ ಕಾಡಿನಲ್ಲಿದ್ದ ಗಿಡಗಳ ಕೊಂಬೆಗಳನ್ನ ಮುರಿದು ತಂದು ಅವುಗಳಿಂದ ಮಂಟಪವನ್ನ ಕಟ್ಟಿದ್ರು. ಚಿಗುರುಗಳನ್ನ, ಎಲೆಗಳನ್ನ, ಬಣ್ಣ ಬಣ್ಣದ ಹೂಗಳನ್ನ ತಂದು ಆ ಮಂಟಪವನ್ನ ಅಲಂಕರಿಸಿದ್ರು. ಕೆಲವರು ಮಣ್ಣನ್ನ ಕಲಸಿ ಆ ಮಂಟಪದ ಸುತ್ತಲೂ ಗೋಡೆಯನ್ನ ಕಟ್ಟಿದ್ರು. ಮತ್ತೆ ಕೆಲವರು ಸುಂದರವಾದ ಒಂದು ಮಂದಿರವನ್ನ ಕಟ್ಟಿದ್ರು. ಅವರಿಗೆ ಉಂಟಾಗಿದ್ದ ದೈವ ಭಕ್ತಿಯ ಮಹಿಮೆಯಿಂದ ಹಸಿವು ಬಾಯಾರಿಕೆಗಳೇ ಅವರನ್ನ ಪೀಡಿಸಲಿಲ್ಲ. ಒಂದು ದಿನ ಈ ಬಾಲಕರ ತಂದೆ ತಾಯಿಯರು ತಮ್ಮ ಮಕ್ಕಳ ಈ ಉಡಾಳತನವನ್ನ ತಿಳಿದವರಾಗಿ ಎಲ್ಲರೂ ಗುಂಪಾಗಿ ಸೇರಿ ಕಲ್ಯಾಣ ಶೆಟ್ಟಿಯ ಸಮೀಪಕ್ಕೆ ಧಾವಿಸಿ ಬಂದ್ರು. ನಿನ್ನ ಮಗನಾದ ಬಲ್ಲಾಳನನ್ನ ತಡೆಗಟ್ಟು, ಅವನು ನಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಸೇರಿಸಿಕೊಂಡು ಪ್ರತಿದಿನವೂ ಅರಣ್ಯಕ್ಕೆ ಹೋಗ್ತಾನೆ. ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆಯ ಊಟಗಳಿಗೂ ಸಹ ಮಕ್ಕಳು ಮನೆಗೆ ಬರ್ತಾ ಇಲ್ಲ. ಕಾಲ ಕಾಲಕ್ಕೆ ಆಹಾರವಿಲ್ಲದೆ ನಮ್ಮ ಮಕ್ಕಳು ಬಹಳ ಸೊರಗಿ ಹೋಗಿದ್ದಾರೆ. ಇದೆಲ್ಲವೂ ನಿನ್ನ ಮಗನ ಹಾವಳಿ. ಆದ್ದರಿಂದ ಕೂಡಲೇ ನಿನ್ನ ಮಗನನ್ನ ಶಿಕ್ಷಿಸು ಎಂದು ನಿಷ್ಠೂರವಾಗಿ ಮಾತನಾಡಿದ್ರು. ಹಿಂದೆ ಯಾರಿಂದಲೂ ಕೇಳದೇ ಇರುವ ಇಂತಹ ನಿಷ್ಠೂರ ವಚನಗಳನ್ನ ಈ ನಾಗರಿಕರ ಬಾಯಿಯಿಂದ ಕೇಳಿ ಕಲ್ಯಾಣ ಶೆಟ್ಟಿಯು ಕೋಪದಿಂದ ಕೆರಳಿದನು. ಕ್ರೋಧವು ಮಿತಿಮೀರಿ ಹೋಯಿತು. ಕಣ್ಣುಗಳು ಕೆಂಪು ದಾಸವಾಳದ ಹೂವಿನಂತೆ ರಕ್ತವರ್ಣವನ್ನ ತಾಳಿದವು. ದೊಡ್ಡದಾದ ಒಂದು ದೊಣ್ಣೆಯನ್ನ ಕೈಯಲ್ಲಿ ತೆಗೆದುಕೊಂಡು ತನ್ನ ಮಗನನ್ನ ಶಿಕ್ಷಿಸುವುದಕ್ಕಾಗಿ ಅರಣ್ಯದ ಕಡೆಗೆ ಹೊರಡ್ತಾನೆ. ಮಕ್ಕಳು ಆಟವಾಡುತ್ತಲಿದ್ದ ಅರಣ್ಯವನ್ನ ಹೊಕ್ಕವನೇ ದೊಣ್ಣೆಯ ಏಟಿನಿಂದ ಮೊದಲು ದೇವರ ಮಂಟಪವನ್ನ ಮುರಿತಾನೆ. ಇದ್ದಕ್ಕಿದ್ದಂತೆ ಮಂಟಪವು ಮುರಿದಿದ್ದನ್ನ ಕಂಡ ಬಾಲಕರಿಗೆ ಈ ಕಲ್ಯಾಣ ಶೆಟ್ಟಿಯು ಬಂದನು ಎಂದು ತಿಳಿ ತಿಳಿಯುತ್ತೆ. ಕಲ್ಯಾಣ ಶೆಟ್ಟಿಯ ಕೋಪಾವೇಶವನ್ನ, ಆರ್ಭಟವನ್ನ ನೋಡಿ ಹುಡುಗರೆಲ್ಲರೂ ನಡುಗಿ ದಾರಿ ಸಿಕ್ಕತ್ತ ಓಡಿ ಹೋಗ್ತಾರೆ. ಬಲ್ಲಾಳನೊಬ್ಬನು ಮಾತ್ರ ದೃಢವಾದ ಭಕ್ತಿಯಿಂದ ಗಣೇಶನನ್ನ ಧ್ಯಾನಿಸುತ್ತಾ ಚಲಿಸದೆ ಬಂದದ್ದು ಬರಲಿ ಎಂದು ಧೈರ್ಯದಿಂದ ಕುಳಿತಲ್ಲಿಯೇ ಕುಳಿತಿರ್ತಾನೆ. ಕಲ್ಯಾಣ ಶೆಟ್ಟಿಗೆ ಕೋಪವು ಇಮ್ಮಡಿಯಾಗುತ್ತೆ. ಬಲ್ಲಾಳನನ್ನ ಮುಷ್ಟಿಯಿಂದ ಬಲವಾಗಿ ಹಿಡಿದು ದೇಹದಿಂದ ರಕ್ತವು ಧಾರಾಕಾರವಾಗಿ ಹರಿಯುವವರೆಗೂ ದೊಣ್ಣೆಯಿಂದ ಹೊಡಿತಾನೆ.
ಮಳೆಗಾಲದಲ್ಲಿ ಪರ್ವತ ಮೇಲ್ಭಾಗದಿಂದ ಸುರಿಯುವ ಜಲಧಾರೆಯಂತೆ ಬಲ್ಲಾಳನ ದೇಹದಿಂದ ರಕ್ತವು ಧಾರೆಯಾಗಿ ಹರಿಯುತ್ತೆ. ಕಲ್ಯಾಣ ಶೆಟ್ಟಿಯು ಇಷ್ಟರಿಂದಲೂ ತೃಪ್ತನಾಗದೆ ಅಲ್ಲಿ ಸ್ಥಾಪಿಸಿದ್ದಂತಹ ಸಿಂಧೂರ ಲೇಪನದಿಂದ ಸುಂದರವಾಗಿ ಕಾಣುತ್ತಿದ್ದಂತಹ ದೇವನ ಮೂರ್ತಿಯನ್ನ ಕಿತ್ತು ಹಿಂದುಗಡೆಗೆ ದೂರವಾಗಿ ಎಸಿತಾನೆ. ಕಲ್ಯಾಣ ಶೆಟ್ಟಿಯು ಒಬ್ಬನೇ ಮಗ ಎಂಬ ಮಮತೆಯನ್ನೂ ಕೂಡ ತೊರೆದು ಯಮದೂತನಂತೆ ಬಲ್ಲಾಳನನ್ನ ಹಿಡಿದೆಳೆದಾಡುತ್ತಾ ಅಲುಗಾಡದಂತೆ ಅಲ್ಲಿದ್ದ ಬಳ್ಳಿಗಳಿಂದ ಬಿಗಿಯಾಗಿ ಸುತ್ತಿ ಒಂದು ಮರಕ್ಕೆ ಕಟ್ಟಿಹಾಕ್ತಾನೆ. ಕಲ್ಲು, ಕೈ ಮತ್ತು ಕಾಲುಗಳು ಇವುಗಳಿಂದ ಬಿಡಿಸಿಕೊಳ್ಳಲು ಬಾರದಷ್ಟು ಬಿಗಿಯಾಗಿ ಬಲ್ಲಾಳನನ್ನ ಕಟ್ಟಿಹಾಕಿ, ಯಾವ ಕಲ್ಲನ್ನು ಮೌಢ್ಯದಿಂದ ದೇವನೆಂದು ಭ್ರಮಿಸಿ ಪೂಜಿಸುತ್ತಿದ್ದೆಯೋ ಆ ದೇವನು ಬಂದು ನಿನ್ನನ್ನು ಬಿಡಿಸಲಿ ಎಂದು ತನ್ನ ಮಗನಿಗೆ ಚುಚ್ಚುವಂತೆ ಕಠಿಣವಾಗಿ ಅಂಗಿಸ್ತಾನೆ. ತಂದೆ ತಾಯಿಗಳಾದ ತಮ್ಮನ್ನ ಮರೆತು ಈ ಕಲ್ಲನ್ನ ದೇವನೆಂದು ತಿಳಿದಿರುವೆ ಅಲ್ಲವೇ? ಇನ್ನು ಮೇಲೆ ಅವನೇ ನಿನಗೆ ಅನ್ನ ಪಾನೀಯಗಳನ್ನ ಒದಗಿಸಲಿ ಮತ್ತು ನಿನ್ನನ್ನು ಕಾಪಾಡಲಿ. ಈ ಕಟ್ಟುಗಳನ್ನ ಯಾರ ಸಹಾಯದಿಂದಲಾದರೂ ಬಿಡಿಸಿಕೊಂಡು ನೀನೇನಾದರೂ ಮನೆಗೆ ಬಂದೆಯಾದರೆ ಆಗ ನಿಶ್ಚಯವಾಗಿಯೂ ನೀನು ಸಾಯುವೆ ಎಂದು ಗದರಿಸಿ ಅಲ್ಲಿಂದ ಹೊರಡ್ತಾನೆ. ಇಷ್ಟು ಕಠಿಣವಾಗಿ ಶಿಕ್ಷಿಸಿದರೂ ಕೂಡ ಕಲ್ಯಾಣ ಶೆಟ್ಟಿಗೆ ತನ್ನ ಮಗನ ಮೇಲೆ ಬಂದ ಕೋಪವು ಶಾಂತವಾಗಲಿಲ್ಲ. ಕೂಡಲೇ ಆ ದೇವಾಲಯವನ್ನ ಮುರಿದು ಬಿಸಾಕ್ತಾನೆ. ಕಲ್ಯಾಣನು ಹೊರಟು ಹೋದ ಮೇಲೆ ವೈಶ್ಯನ ಮಗನಾದ ಬಲ್ಲಾಳನು ದೇವನನ್ನ ಏಕಾಗ್ರ ಮನಸ್ಸಿನಿಂದ ಧ್ಯಾನಿಸುತ್ತಾ ಹೀಗೆ ಶೋಕ ಪಡಲಾರಂಭಿಸ್ತಾನೆ. ವಿಘ್ನ ವಿನಾಯಕನೇ ಎಂದು ನಿನ್ನ ಹೆಸರು ಎಲ್ಲೆಲ್ಲೂ ಪ್ರಸಿದ್ಧಿಯಾಗಿದೆ ಅಲ್ಲವೇ? ಪ್ರಕೃತ ಸಂದರ್ಭವನ್ನ ನೋಡಿದರೆ ಈ ಹೆಸರು ನಿನಗೆ ಹೇಗೆ ಬಂತು ಎಂದು ಸಂದೇಹ ಪಡುವಂತೆ ಆಗಿದೆ. ದುಷ್ಟರನ್ನ ನೀನು ನಾಶ ಮಾಡಲಾರೆ, ವಿಘ್ನಗಳನ್ನ ನಿವಾರಿಸಲಾರೆ. ಇಂತಹ ನೀನು ದುಷ್ಟಾಂತಕ ಎಂದು ಹೇಗೆ ಪ್ರಸಿದ್ಧಿಯನ್ನ ಪಡೆದಿರುವೆ? ಯಾವ ಪಾತಕನು ನಾನು ರಚಿಸಿದ ಅತ್ಯುತ್ತಮವಾದ ಈ ದೇವಾಲಯವನ್ನು ಧ್ವಂಸ ಮಾಡಿ ಶ್ರೀ ವಿನಾಯಕನ ದಿವ್ಯ ಮೂರ್ತಿಯನ್ನ ಕಿತ್ತೆಸೆದುದು ಮಾತ್ರವಲ್ಲದೆ ನನ್ನನ್ನು ಒಡೆದನು. ಅವನು ಕಿವುಡನು, ವಕ್ರದೇಹಿಯು ಮತ್ತು ಮೂಕನೂ ಆಗುವನು. ಇದು ಸತ್ಯ. ಭಗವಂತನಾದ ಗಜಾನನಲ್ಲಿ ನಾನು ದೃಢವಾದ ಭಕ್ತಿಯನ್ನ ಇಟ್ಟಿರುವುದೇ ನಿಜವಾದರೆ ನಾನು ಕೊಡುವ ಈ ಶಾಪವು ಫಲಿಸಲಿ ಎಂದು ಶಾಪವನ್ನ ನೀಡ್ತಾನೆ. ನಾನು ಅನನ್ಯ ಭಾವನೆಯಿಂದ ದೇವನನ್ನ ಧ್ಯಾನಿಸುತ್ತಾ ನಶ್ವರವಾದ ನನ್ನ ಪಾರ್ಥಿವ ದೇಹವನ್ನ ನಿಜನವಾದ ಈ ಅರಣ್ಯದಲ್ಲಿ ತ್ಯಜಿಸುವೆನು. ದೇಹವು ಪರಮಾತ್ಮನಿಗೆ ಅರ್ಪಿತವಾದಂತೆಯಾದರೂ ಆಗುವುದು. ಕಟ್ಟುಗಳನ್ನು ಬಿಡಿಸಿಕೊಂಡು ನಾನು ಓಡಿ ಹೋಗಿಲ್ಲವಾದ್ದರಿಂದ ನನ್ನನ್ಯಾರೂ ಹೇಡಿ ಎಂದು ಭಾವಿಸಲಾರರು. ಬಾಲಕನಾದ ಬಲ್ಲಾಳನ ಈ ದೃಢ ನಿಶ್ಚಯವನ್ನು ಕಂಡು ಇನ್ನೂ ಹೆಚ್ಚು ಇವನನ್ನು ಪರೀಕ್ಷಿಸಬಾರದು ಎಂದು ನಿಶ್ಚಯಿಸಿ ಬ್ರಾಹ್ಮಣನ ರೂಪವನ್ನು ಧರಿಸಿ ದೇವನು ಬಲ್ಲಾಳನ ಎದುರಿಗೆ ಬಂದು ನಿಲ್ತಾನೆ. ಪರಮೇಶ್ವರನು ಪ್ರಸನ್ನನಾದುದು ಪರಮ ಭಕ್ತ ಶಿರೋಮಣಿಯಾದ ಬಲ್ಲಾಳನ ಪ್ರಭಾವವಲ್ಲದೆ ಮತ್ತೇನು? ರಾತ್ರಿಯ ಅವಧಿಯು ಮುಗಿದು ಉದಯಗಿರಿಯಲ್ಲಿ ದಿನಮಣಿಯು ಉದಯಿಸಿದನೆಂದರೆ ಸೂರ್ಯನ ತೇಜ ಪ್ರಭಾವದಿಂದ ರಾತ್ರಿಯ ಕತ್ತಲೆಯು ಹೇಗೆ ಕರಗಿ ಹೋಗುವುದೋ ಅದರಂತೆ ಪ್ರಭಾವಶಾಲಿಯಾದ ಶ್ರೀ ಗಣನಾಯಕನ ದಿವ್ಯ ತೇಜಸ್ಸಿನಿಂದ ಬಲ್ಲಾಳನ ದೇಹದ ಕಟ್ಟುಗಳೆಲ್ಲವೂ ಸಡಲಿ ಹೋದವು. ಆಗ ಬಲ್ಲಾಳನು ಎದ್ದು ಬ್ರಾಹ್ಮಣ ರೂಪಿಯಾದ ದೇವನಿಗೆ ಸಾಷ್ಟಾಂಗ ಪ್ರಮಾಣವನ್ನ ಮಾಡಿ ನಿಮಿಷಾರ್ಧದಲ್ಲಿ ಗಾಯಗಳೆಲ್ಲವೂ ಮಾಯವಾದವು. ದೇಹದಲ್ಲಿ ರಕ್ತದ ಕಲೆಯೂ ಸಹ ಇಲ್ಲದಂತಾಯಿತು. ಅವನ ಶರೀರವು ಕಾಂತಿಗೊಳ್ಳಲಾರಂಭಿಸಿತು.
ನೀನೇ ನನಗೆ ತಾಯಿ ತಂದೆ ಬಂಧುವು ನೀನೇ, ಸ್ಥಾವರ ಜಂಗಮಾತ್ಮಕವಾದ ಈ ಸಕಲ ಪ್ರಪಂಚವನ್ನು ಸೃಜಿಸಿರುವವನು ನೀನೇ. ಬಲ್ಲಾಳನ ಈ ಸ್ತುತಿವಚನಗಳನ್ನ ಕೇಳಿ ಪ್ರಭುವಾದ ಗಜಾನನನು ಬಹಳ ಪ್ರಸನ್ನನಾಗ್ತಾನೆ. ಒಡನೆಯೇ ತನ್ನ ಭಕ್ತನನ್ನ ವಾತ್ಸಲ್ಯದಿಂದ ಆಲಂಗಿಸಿ ಮತ್ತು ಮೇಘದಂತೆ ಗಂಭೀರವಾದ ತನ್ನ ಧ್ವನಿಯಿಂದ ಹೀಗೆ ಹೇಳ್ತಾನೆ: ಯಾವ ಪಾತಕನು ನೀನು ಕಟ್ಟಿದ ನನ್ನ ಮಂದಿರವನ್ನ ಧ್ವಂಸ ಮಾಡಿದನೋ ಅವನು ಘೋರ ನರಕದಲ್ಲಿ ಬಿದ್ದು ನರಳುವನು. ನೀನು ಆ ಪಾಪಿಗೆ ಕೊಟ್ಟಿರೋ ಶಾಪವು ಅಕ್ಷರಶಃ ಫಲಿಸುವುದು. ಇದು ನನ್ನ ಆಜ್ಞೆ. ನಿನ್ನ ಚರಣಗಳಲ್ಲಿ ಸ್ಥಿರವಾದ ಭಕ್ತಿಯು ನನಗೆ ಉಂಟಾಗಲಿ. ನೀನು ಆ ಸ್ಥಳದಲ್ಲಿ ಶಾಶ್ವತವಾಗಿ ನೆಲೆಸಿದ್ದು ಎಲ್ಲ ಬಗೆಯ ವಿಘ್ನಗಳ ದೆಸೆಯಿಂದಲೂ ಕಾಪಾಡು. ಈ ಸ್ಥಳವು ಪುಣ್ಯಕ್ಷೇತ್ರವೆಂದು ಪ್ರಸಿದ್ಧಿಯನ್ನ ಹೊಂದಲಿ. ಮೊದಲು ನಿನ್ನ ಹೆಸರನ್ನ ಉಚ್ಚರಿಸಿ ಅನಂತರ ನನ್ನ ನಾಮವನ್ನ ಜನರು ಕರೆಯುವಂತಾಗಲಿ. ಈ ಮೂರ್ತಿಯು ಬಲ್ಲಾಳ ವಿನಾಯಕ ಎಂಬ ಪ್ರಸಿದ್ಧವಾದ ಹೆಸರುಳ್ಳದ್ದಾಗಲಿ. ಈ ನಗರದಲ್ಲಿ ನನ್ನ ಮಂದಿರವು ಸುಪ್ರತಿಷ್ಠಿತವಾಗಿ ನೆಲೆಸಿರಲಿ. ನಿನ್ನ ಮನವು ಸರ್ವದಾ ನನ್ನಲ್ಲಿಯೇ ಲೀನವಾಗಿರುವುದು. ನನ್ನಲ್ಲಿ ನಿನಗೆ ಅನನ್ಯ ಭಕ್ತಿಯು ಉಂಟಾಗುವುದು. ಪಲ್ಲಿ ಎಂಬ ಹೆಸರಿನ ಈ ಊರು ದೊಡ್ಡ ಕ್ಷೇತ್ರವಾಗಿ ಮೆರೆಯುವುದು. ಜನರು ಯಾತ್ರೆಗಾಗಿ ಪುಣ್ಯತಮವಾದ ಈ ಕ್ಷೇತ್ರಕ್ಕೆ ಬರುವರು. ಈ ಕ್ಷೇತ್ರಕ್ಕೆ ಜನರು ಪ್ರತಿ ವರ್ಷ ಭಾದ್ರಪದ ಶುಕ್ಲ ಚತುರ್ಥಿಯ ದಿವಸ ಬಂದು ನನ್ನನ್ನ ಸಂದರ್ಶಿಸಿ ಅರ್ಚಿಸಿದರೆ ಅವರ ಸಂಕಲ್ಪಗಳನ್ನ ನಾನು ಈಡೇರಿಸಿಕೊಡುವೆನು. ಬಲ್ಲಾಳನಿಗೆ ಹೀಗೆ ವರಗಳನ್ನ ದಯಪಾಲಿಸಿ ದೇವನಾದ ಗಜಾನನನು ಅಲ್ಲಿಯೇ ಅದೃಶ್ಯನಾಗ್ತಾನೆ. ದೇವನು ಅಂತರ್ಧಾನವನ್ನ ಹೊಂದಿದ ಮೇಲೆ ಬಲ್ಲಾಳನು ಶ್ರೀ ಗಣಪತಿಯ ವಿಗ್ರಹವನ್ನ ಬ್ರಾಹ್ಮಣೋತ್ತಮರ ಸಹಾಯದಿಂದ ಈ ದಿವ್ಯ ಮಂದಿರದಲ್ಲಿ ಪ್ರತಿಷ್ಠಾಪಿಸಿ ಅದರ ಸುತ್ತಲೂ ಭವ್ಯವಾದ ಒಂದು ಅರಮನೆಯನ್ನ ಕಟ್ಟಿಸ್ತಾನೆ. ಆ ಮಂದಿರಕ್ಕೆ ಅನೇಕ ರೀತಿಯಿಂದ ಅಲಂಕಾರವನ್ನ ಮಾಡಿಸ್ತಾನೆ. ಹೀಗೆ ಅಲ್ಲಿ ಬಲ್ಲಾಳ ವಿನಾಯಕ ಎಂಬ ಒಂದು ದೇವಸ್ಥಾನ ಪೂಜಿತವಾಗುತ್ತೆ.